ತಡೆ ಹಿಡಿದಿರುವಂಥದ್ದು.
ಇವತ್ತು ನಾವು ಇಡೀ ಭಾರತೀಯ ಜನತಾ ಪಕ್ಷದ ಎಲ್ಲ ರಾಜ್ಯದ ನಾಯಕರ ಜೊತೆಯಾಗಿ ಸಚಿನ್ ಪಾಂಚಾಳ್ ಅವರ್ತಕ್ಕಂಥ ಅವರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ಮಾಡಬೇಕು ಅಂತಕ್ಕಂಥದ್ದು ಇಟ್ಕೊಂಡು ಇವತ್ತು ನಮ್ಮ ರಾಜ್ಯ ನಾಯಕರು, ಅನೇಕ ಹಿರಿಯ ನಾಯಕರು ಕೂಡ ಬಂದಿದ್ದರು. ಇವತ್ತು ಇಷ್ಟೇ ಕೇಳಕ್ಕೆ ಬಯಸ್ತಾ ಇದ್ದೀವಿ, ಉಸ್ತುವಾರಿ ಮಂತ್ರಿಗಳಿಗೆ ಯಾವುದೇ ಕಾರಣಕ್ಕೂ ಅವರಿಗೆ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಮಾಡಬೇಡ್ರಿ. ಆದಷ್ಟು ಬೇಗ ನೀವು ಎಲ್ಲಿದ್ರು ಕೂಡ ಇವತ್ತು ಪೊಲೀಸ್ ತನಿಖೆಗೆ ಸಹಕರಿಸ್ಲಿಕ್ಕೆ ಅವ್ರು ನೀವು ಕೂಡ ಸೂಚನೆ ಕೊಡ್ಬೇಕಂತಕ್ಕಂಥದ್ದು ಕೂಡ ನಿಮ್ಮ ಮುಖಾಂತರ ಹೇಳಕ್ ನಾ ಬಯಸ್ತಾ ಇದ್ದೀನಿ.
ಇದು ಒಳ್ಳೇದಲ್ಲ. ಪ್ರಜಾಪ್ರಭುತ್ವದಲ್ಲಿ ಇದು ಪ್ರತಿಭಟನೆ ಮಾಡೋ ನಮ್ಮ ಹಕ್ಕು, ನಮ್ಮ ಹಕ್ಕನ್ನೇ ಕಸಿತಾ ಇದ್ದಾರೆ. ಇಡೀ ರಾಜ್ಯದಲ್ಲಿ ವಿರೋಧ ಪಕ್ಷದ ಹಕ್ಕನ್ನ ಕಸಿದು ದಮನ ಮಾಡುವಂತ ಈ ನವಾಬರ ಆಡಳಿತ, ಈ ನವಾಬರ ಆಡಳಿತ, ಈ ನವಾಬರ ಆಡಳಿತಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಇದು ಅವ್ರಿಗೆ ನ್ಯಾಯ ಕೊಡಿಸೋವರೆಗೂ ನಮ್ಮ ಹೋರಾಟ ಮುಂದುವರಿತದೆ. ಅವ್ರಿಗೆ ನ್ಯಾಯ ಕೊಡಿಸ್ಬೇಕು, ಅಲ್ಲಿವರೆಗೂ ನಮ್ಮ.
ಬಸ್ನಾಗೆ ಹತ್ತಿದ್ದೀನಿ, ಲೈವ್ ಬೇಕಾದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ನೋಡಿ. ಏ ಅವ್ರು ಅರೆಸ್ಟ್ ಮಾಡ್ಕೊಂಡು ಹೋಗ್ತಾ ಇದಾರೆ ಬಸ್ಸಲ್ಲಿ. ಅಲ್ಲ, ಮುಗ್ದೋತಿ ಮತ್ ಕೇಳಿ ಅಂದೆ. ಮತ್ತೊಂದ್ಸರಿ ಲೈವ್ ಬೇಕಾದ್ರೆ ಇಲ್ಲಿಂದಾನೆ ಬರ್ತೀನಿ ಅಂತ.
ಸಚಿನ್ ಪಂಚಾಳ್ ಪರಿವಾರಕ್ಕೆ ನ್ಯಾಯ ಸಿಗಲೇಬೇಕು, ಸಿಗಲೇಬೇಕು. ನ್ಯಾಯ ನಮಗೆ, ನ್ಯಾಯ ನಮಗೆ ಬೇಕೇ ಬೇಕು, ಬೇಕೇ ಬೇಕು.
ಕರ್ಕೊಂಡು ಹೋಗ್ತಾ ಇರುವಂತದ್ದು, ಬಸ್ನಲ್ಲಿ ಕರ್ಕೊಂಡು ಹೋಗ್ತಾ ಇರುವಂತದ್ದು. ನಾನು ಬಿಜೆಪಿ ನಾಯಕರು ಇರುವಂತ ಬಸ್ನಲ್ಲೇ ಇರುವಂತದ್ದು. ಈಗಾಗಲೇ ದೃಶ್ಯದಲ್ಲೂ ಕೂಡ ನೋಡ್ಬೋದು, ಎಲ್ಲ ನಾಯಕರು ಕೂತಿರುವಂತದ್ದು, ಎಲ್ಲರೂ ಕೂಡ ಏನು ನ್ಯಾಯ ಬೇಕು ಅಂತ ಹೋರಾಟ ಮಾಡ್ತಾ ಇರುವಂತ ದೃಶ್ಯಗಳು ಕೂಡ ಕಂಡು ಬರ್ತಾ ಇರುವಂತದ್ದು. ಒಂದ್ ಕಡೆ ಆ ಸಿ ಟಿ ರವಿ ಅವರು ಕೂತಿದ್ರೆ, ಮತ್ತೊಂದ್ ಕಡೆ ಛಲವಾದಿ ನಾರಾಯಣ ಸ್ವಾಮಿ ಅವರು ಇರುವಂತದ್ದು. ಬಿಜೆಪಿಯ ನಾಯಕರು ಸಾಕಷ್ಟು ಜನರು ಕೂಡ ಇಲ್ಲೇ ಇರುವಂತದ್ದು. ಎಲ್ಲರೂ ಕೂಡ ಬಹಳ ಪ್ರಮುಖವಾಗಿ ಅಂದ್ರೆ ಸಚಿವ Priyank Kharge ಅವರ ರಾಜೀನಾಮೆ ಬೇಕೇ ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೋರಾಟವನ್ನ ನಡೆಸ್ತಾ ಇರುವಂಥದ್ದು. ಹಾಗಾಗಿ ಇವತ್ತು ಅವರನ್ನ ಏನು ಜಗತ್ ಸರ್ಕಲ್ನಿಂದ ಪ್ರತಿಭಟನೆ ನಡೆಸ್ಕೊಂಡು ಕಲಬುರಗಿಯ ಐವನ್ಶಾಹಿ ಬಡಾವಣೆಯಲ್ಲಿರುವಂಥ ಅವರ ಮನೆಗೆ ಕರ್ಕೊಂಡು ಹೋಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮುಂದಾಗಿದ್ರು. ಆದ್ರೆ ಅವರನ್ನ ನಡು ರಸ್ತೆಯಲ್ಲೇ ಇದೀಗ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಾ ಇರುವಂತ ಕೆಲಸ ಆಗ್ತಾ ಇರುವಂಥದ್ದು. ಸೊ ಬಹಳ ಪ್ರಮುಖವಾಗಿ ಎಲ್ಲರೂ ಒಂದೇ ಬೇಡಿಕೆ ಇರುವಂಥದ್ದು ಅಂದ್ರೆ ನ್ಯಾಯಕ್ಕಾಗಿ ಆಗ್ರಹಿಸಿ ಇದೀಗ ಹೋರಾಟವನ್ನ ಕೂಡ ನಡೆಸ್ತಾ ಇರುವಂಥದ್ದು. ನನ್ನ ಜೊತೆ C T C T Ravi ಅವರು ಕೂಡ ಇದ್ದಾರೆ. ಸೊ ಅವರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಇವತ್ತಿನ ಹೋರಾಟದ ಬಗ್ಗೆ ಏನ್ ಹೇಳ್ತೀರಾ ಅಂತ?
ಐದು ಬೇಡಿಕೆಗಳನ್ನು ಮುಂದಿಟ್ಟಿದ್ದೇವೆ. ಸಿ ಬಿ ಐ ತನಿಖೆ ಕೊಡಬೇಕು, ಸುಪಾರಿ ಕಿಲ್ಲರ್ಸ್ ಯಾರು ಅನ್ನೋದು ಪತ್ತೆ ಆಗಬೇಕು, ಯಾರು ಇದ್ರ ಹಿಂದ್ಗಡೆ ಇದ್ದಾರೆ ಅವ್ರ ಬಂಧನ ಆಗಬೇಕು, Priyank Kharge ರಾಜೀನಾಮೆ ಕೊಡಬೇಕು, ಆ ಕುಟುಂಬಕ್ಕೆ ಸೂಕ್ತ ಪರಿಹಾರ ಕೊಡಬೇಕು, ಆ ಕುಟುಂಬವನ್ನು ಉಳಿಸ್ಕೊಳ್ಳುವಂಥ ಪ್ರಯತ್ನ ಆಗಬೇಕು.
ರವಿ ಅವ್ರನ್ನ ಕೂಡ ಈಗ ರವಿ ಅವ್ರನ್ನ ಕೂಡ ಈಗ ಪೊಲೀಸರು ಮಾಡ್ತಾ ಇರುವಂತದ್ದು ಬಸ್ನಲ್ಲಿ
ಹತಾಶರಾಗಿದ್ದಾರೆ ಆ ಕುಟುಂಬದವರು. ಅವರ ಏಕೈಕ ಸಹೋದರ ಸಚಿನ್ ಪಾಂಚಾಳ್ ಆತ್ಮಹತ್ಯೆ ಅದೊಂದು ರೀತಿಯ ಒತ್ತಡದಿಂದ ಆಗಿರ್ತಕ್ಕಂಥ ಕೊಲೆ ಇದು. ಹಾಗಾಗಿ ಅದ್ರ ಹಿಂದ್ಗಡೆ ಇರುವಂಥವ್ರು ಎಲ್ರಿಗೂ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು. ನಮ್ಮ ಹೋರಾಟವನ್ನು ಮುಂದುವರಿಸ್ತೇವೆ.
ಈಗ ತಾವು ಮುತ್ತಿಗೆ ಹಾಕ್ಬೇಕಂತ ಹೊರಟಿದ್ರಿ, ನಮ್ಮ ಮಧ್ಯದಾರಿಯಲ್ಲೇ ಪೊಲೀಸರು ಹಿಡಿದು ಬಂಧನ ಮಾಡಿರುವಂತದ್ದು.
ಅಧಿಕಾರ ಬಲದ ಮೇಲೆ ಬಹಳ ದಿನ ಉಳ್ಕೊಳಕ್ಕಾಗಲ್ಲ. ಜನ ತಿರುಗಿ ಬಿದ್ದಾಗ ಬಹಳ ದಿನ ನಡೆಯೋದಿಲ್ಲ. ಅಧಿಕಾರದ ಬಲ ಹಿಂದೆ ಉಪಯೋಗಿಸ್ಕೊಂಡು ತುರ್ತು ಪರಿಸ್ಥಿತಿ ಹೇರಿದ್ರು, ಅದರ ವಿರುದ್ಧ ಜನಾಂದೋಲನ ಆಯಿತು. ಇವತ್ತು ಇವತ್ತೇನು ಗುಂಡಾರಾಜ್ಯ ಆಗಿದೆ, ಆತ್ಮಹತ್ಯೆ ಮತ್ತು ಹತ್ಯೆಗೆ ಕಾರಣ ಆಗ್ತಾ ಇದೆ, ಅದಕ್ಕೂ ಕೂಡ ಕೊನೆ ಆಗುತ್ತೆ. ಪ್ರಾಮಾಣಿಕ ಅಧಿಕಾರಿಗಳ ಆತ್ಮಹತ್ಯೆ ಮತ್ತು ಹತ್ಯೆ ಜನರಿಗೆ ಅರಿವಾಗಿದೆ. ಇದ್ರ ಹಿಂದ್ಗಡೆ ಇರ್ತಕ್ಕಂಥ ಭ್ರಷ್ಟಾಚಾರ ಜನರ ಅನುಭವಕ್ಕೆ ಬಂದಿದೆ.
Republic Kannada.
ಜನ ಎಲ್ಲದಕ್ಕೂ ಕೂಡ ಸೂಕ್ತ ಕಾಲದಲ್ಲಿ ಉತ್ತರ ಕೊಡ್ತಾರೆ. ಇವರು ಭ್ರಷ್ಟಾಚಾರ, ಇವರು ಭ್ರಷ್ಟಾಡಳಿತ, ಇವರು ಗುಂಡಾರಾಜ್ಯ ಕೊನೆಯಾಗೇ ಆಗುತ್ತೆ.
ಇವತ್ತಿನ ನಿಮ್ಮ ಹೋರಾಟ ರಾಜ್ಯ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂತ ಕೆಲಸ ಆಗಿದೆ ಅಂತ ಅನ್ಸುತ್ತಾ?
ನಾವು ಪ್ರಜಾಸತ್ತಾತ್ಮಕ ಮಾರ್ಗದಲ್ಲಿ ನಂಬಿಕೆ ಇಟ್ಟು
ಕಲಬುರಗಿಯಲ್ಲಿ ಪ್ರತಿಭಟನೆಯ ಕಿಚ್ಚು ಜೋರಾಗ್ತಿರುವಂತಹ ಸಂದರ್ಭದಲ್ಲಿ ಆ, ಆ, ವಿಪಕ್ಷ ನಾಯಕರಾದಂಥ ಆರ್ ಅಶೋಕ್ ಅವರು ಕೂಡ ಬಂದು ಇಲ್ಲಿ ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ಜೊತೆಗೆ ಸಿ ಟಿ ರವಿ ಅವರು ಕೂಡ ಇದ್ದಾರೆ. ನಾನು ಆಗ್ಲೇ ಆರ್ ಅಶೋಕ್ ಅವ್ರನ್ನ ಮಾತಾಡಿಸುವಂತ ಪ್ರಯತ್ನವನ್ನ ಮಾಡಿದೆ. ಈಗ ನಾನು ಸಿ ಟಿ ರವಿ ಅವ್ರನ್ನ ಮಾತಾಡಿಸುವಂತ ಪ್ರಯತ್ನ ಮಾಡ್ತೀನಿ. ಸರ್ ನಮಸ್ತೆ ಸರ್. ಸರ್, ಸಾಕಷ್ಟು ಪ್ರತಿಭಟನೆಗಳಾಯ್ತು. ನೀವು ಆಗ್ಲೇ ಮಾತಾಡ್ತಿರುವಂತ ಸಂದರ್ಭದಲ್ಲಿ ಗೂಂಡಾಗಿರಿ ಮಾಡ್ತಾ ಇದೆ ಸರ್ಕಾರ ಅಂತ ಹೇಳ್ತಿದ್ರಿ. ಎಲ್ಲಿವರೆಗೂ ಇರುತ್ತೆ ಸರ್ ಇದೆಲ್ಲ?
ಈಗ ಅವ್ರ ಗುಂಡಾಗಿರಿ ಕಾರಣಕ್ಕೇನೆ ಸರಣಿ ಆತ್ಮಹತ್ಯೆಗಳಾಗ್ತಾ ಇರೋದು. ಇಲ್ಲದೆ ಇದ್ರೆ, ಗುಂಡಾಗಿರಿ ಇಲ್ಲದೆ ಇದ್ರೆ ಆತ್ಮಹತ್ಯೆ ಯಾಕೆ ಆಗ್ತಾ ಇತ್ತು? ಈ ಗುಂಡಾಗಿರಿ ಕಾರಣಕ್ಕೇನೆ ಸರಣಿ ಆತ್ಮಹತ್ಯೆ. ಕಲಬುರಗಿಯಲ್ಲಿ ನಡೀತಾ ಇರೋದು ಕೂಡ ಗುಂಡಾ ರಾಜಕಾರಣ. ಇಲ್ಲಿ ಇಲ್ಲಿ ಕಾನೂನು ಸುವ್ಯವಸ್ಥೆ ಎಲ್ಲ.
ಎಸ್ ರವಿ ಅವ್ರನ್ನು ಕೂಡ ಬಸ್ನಲ್ಲಿ.
ಪ್ರಿಯಾಂಕಾ ಖರ್ಗೆಗೆ ಕೊಡಲೇಬೇಕು, ಕೊಡಲೇಬೇಕು. ಪ್ರಿಯಾಂಕ ಖರ್ಗೆ, ಪ್ರಿಯಾಂಕ ಖರ್ಗೆ ಸೂಸೈಡ್ ಮಾಡುವ ಸರ್ಕಾರಕ್ಕೆ, ಸೂಸೈಡ್ ಸರ್ಕಾರಕ್ಕೆ, ಸುಪಾರಿ ಸರ್ಕಾರಕ್ಕೆ.
ವಿರೋಧ ಪಕ್ಷದ ನಮ್ಮ ಹಕ್ಕನ್ನೇ ಕಸಿತಾ ಇದ್ದಾರೆ. ಇಡೀ ರಾಜ್ಯದಲ್ಲಿ ವಿರೋಧ ಪಕ್ಷದ ಹಕ್ಕನ್ನ ಕಸಿದು ದಮನ ಮಾಡುವಂತ ಈ ನವಾಬರ ಆಡಳಿತ, ಈ ನವಾಬರ ಆಡಳಿತ, ಈ ನವಾಬರ ಆಡಳಿತಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಅಧಿಕಾರ.
ಸರ್, ಅವ್ರಿಗೆ ನ್ಯಾಯ ಕೊಡ್ಸೋವರೆಗೂ ನಮ್ಮ ಹೋರಾಟ. ಗಳ ಆತ್ಮಹತ್ಯೆ ಆಗ್ತಾ ಇದೆ, ಬಾಣಂತಿಯರ ಸಾವಾಗ್ತಾ ಇದೆ, ರೈತರ ಆತ್ಮಹತ್ಯೆ ಆಗ್ತಾ ಇದೆ. ಈ ಸರ್ಕಾರಕ್ಕೆ ನಿಜಕ್ಕೂ ಮಾನ ಮರ್ಯಾದೆ ಇದೆಯಾ? ಈ ಸರ್ಕಾರ ತೊಲಗಬೇಕು. ರಾಜ್ಯದ ಜನ ಏನೋ ಆಸೆಯಿಂದ ಗ್ಯಾರಂಟಿಯಿಂದ ಏನೋ ಗೆಲ್ಸಿದ್ರು, ಆದ್ರೆ ಈ ಸರ್ಕಾರ ಬಂದ ಮೇಲೆ ಒಂದ್ ರೀತಿ ತೊಗಲಕ್ ಸರ್ಕಾರ ನಡೀತಾ ಇದೆ. ಇದಕ್ಕೆ ರಾಜ್ಯದ ಜನ ಅಂತ್ಯವನ್ನ ಆಡ್ತಾರೆ.
ಈಗ ಮನೆಗೆ ಬಂದವ್ರಿಗೆ ತಂಪು ಪಾನೀಯ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದವ್ರನ್ನ ಮಧ್ಯದಾರಿಯಲ್ಲೇ ಬಂಧಿಸುವಂತ ಕೆಲಸ ಆಗಿದೆ ಅಲ್ಲ.
ಆ ಪೊಲೀಸರು ನೋಡಿ, ಅವರೇ ಕರೆದಿದ್ದಾರೆ, ಅವರೇ ಕರೆದಿದ್ದಾರೆ. ಅವ್ರ ಇನ್ವಿಟೇಷನ್ ಕೊಟ್ಮೇಲೆ ನಾವು ಹೋಗೋಣ. ಅವ್ರು ತಡೀತಾ ಇದ್ದಾರೆ ಅಂದ್ರೆ ಕಾಂಗ್ರೆಸ್ ಅವರು ಆ ಈ ಪೊಲೀಸರ ದೌರ್ಜನ್ಯ ಎಂಥದ್ದಿದೆ ಅನ್ನೋದು ಅರ್ಥ ಆಗ್ತದೆ.
ಹೇಗಿರುತ್ತೆ ಸರ್ ಮುಂದಿನ ದಿನಗಳಲ್ಲಿ ಹೋರಾಟ ಹೇಗಿರುತ್ತೆ? ಅವರೆಲ್ಲರನ್ನು ಕೂಡ ಬಂಧಿಸಿ ಇದೀಗ ಡಿ ಆರ್ ಗ್ರೌಂಡ್ಗೆ ಕರೆತಂದಿರುವಂಥದ್ದು. ಇಲ್ಲಿ ಏನೋ ಇವರೆಲ್ಲರನ್ನೂ ಕೂಡ ಇಟ್ಟು ಅದಾದ ಬಳಿಕ ಬಿಡುಗಡೆ ಮಾಡುವಂತ ಕೆಲಸ ಕೂಡ ಆಗುತ್ತೆ. ಕ್ಯಾಮ್ರಾ ಪರ್ಸನ್ ವಿಜಯ್ ಕುಮಾರ್ ಜೊತೆ ಓಂ ಪ್ರಕಾಶ್ ಮುನ್ನು, republic kannada, ಕಲಬುರಗಿ.
ಗಾಡಿ ಬರಕ್ಕೆ.